ಎಸ್ ಪಿ ಹೇಳುದಂದರೆ ಕಾನೂನು ಮುಖಾಂತರ ಅವರು ಹೇಳುದು ಸರಿ, ಹುಡುಗನನ್ನು ಒತ್ತಾಯ ಮಾಡಲಿಕ್ಕೆ ಆಗುದಿಲ್ಲ, ಮದುವೆ ಅವನ ಮದುವೆ ಆಗುದಿಲ್ಲ ಅಂತ ಹೇಳುವಾಗ ಒತ್ತಾಯ ಮಾಡಲಿಕ್ಕೆ ಆಗುದಿಲ್ಲ ಅಂತ ಸರಿ, ಕಾನೂನು ಹಾಗೆ ಹೇಳುತ್ತೆ. ಆದರೆ ನಮಗೀಗ ನ್ಯಾಯ ಬೇಕಲ್ಲ ಸರ್. ಮಗ ಮದುವೆ ಆಗದಿದ್ದರೆ ಮಗು ಇದು ಬಂದಾಗಿದೆ, ಈಗ ಏನು ಮಾಡು, ನನಗೇನು ತೋಚುತ್ತಾ ಇಲ್ಲ ಏನು ಮಾಡಬೇಕು ಅಂತ. ಇಲ್ಲಿರುವವರೇ ನಮಗೆ ಶಾಸಕರಾಗಲಿ, ನಮ್ಮ ಹಿಂದೂ ಮುಖಂಡರಾಗಲಿ, ಇವರನ್ನೆಲ್ಲ ನಂಬಿ ಕೂತಿದ್ದೇನೆ. ಇವರೇ ನನಗೆ ಮಗಳಿಗೆ ಮದುವೆ ಮಾಡಿಸಿ ಕೊಡ್ತಾರೆಂಬ ಧೈರ್ಯದಲ್ಲಿ ನಾನಿದ್ದೇನೆ. ಡಿ ಎನ್ ಎ ಟೆಸ್ಟಿಗೆ ನಾವು ಕಾಯ್ತೇವೆ, ಆದರೆ ಮದುವೆ ಮಾಡಿ ಕೊಡು ಅಂತ ನಾವು ಕೇಳೋದು ಇಷ್ಟೇ. ಮದುವೆ ಮಾಡಿ ಕೊಡಲಿ. ಡಿ ಎನ್ ಎ ಟೆಸ್ಟಿಗೆ ನಾವು ಆಲ್ರೆಡಿ ಅದಕ್ಕಿಂತ ಇದಕ್ಕಿಂತ ಮುಂಚೆನೂ ನಾವು ಹೇಳ್ದೇವೆ, ಡಿ ಎನ್ ಎ ಟೆಸ್ಟಿಗೆ ನಾವು ರೆಡಿ ಇದ್ದೇವೆ ಅಂತ. ನಾನು ಇಷ್ಟೇ ಕೇಳೋದು. ಈಗ ಹೇಗೂ ಹುಡುಗ ಸಿಕ್ಕಿ ಆಯಿತು, ಇನ್ನೇನು ಮುಂದೆ ಏನು ಕ್ರಮ ಕಾಣ್ತಾ ಇಲ್ಲ ನನಗೆ. ಜೈಲಲ್ಲಿ ಇದ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವಾ? ಮದುವೆ ಮಾಡಿದರೆ ಅವನಿಗೂ ನಮಗೂ ಒಂದು ಹುಡುಗಿಗೆ ಒಂದು ನ್ಯಾಯ ಸಿಕ್ಕಿದಾಗೆ ಆಗುತ್ತೆ. ಅವನಿಗೂ ಜೈಲಲ್ಲಿ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ಹಠ ಯಾಕೆ ಸಾಧಿಸ್ತಾ ಇದ್ದಾನೆ ಅಂತ ನಮಗೆ ಗೊತ್ತಿಲ್ಲ. ಮನೆಯವರ ಮೂಲಕ ಈ ಥರ ಮಾತಾಡ್ತಾ ಇದ್ದಾನ ಅಂತ. ಮದುವೆ ಮಾಡಿ ಕೊಡಲಿ ಅಂತ ನಾನು ಕೇಳ್ತಿರೋದು ಅಷ್ಟೇ. ಶಾಸಕರು ಈ ಇದನ್ನು ಮುಂಚೆ ತಗೊಂಡಿದ್ರು, ನಾವು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟ ಕಾರಣ ನಿಮಗೆ ಅದೊಂದು ಪ್ರೆಸ್ ಪಾಯಿಂಟ್ ಅಂತೇಳಿ. ಈಗ ಅವರ ಹತ್ರನೇ ನಾನು ಕೇಳ್ತಿರೋದು, ಸರ್ ನೀವೇ ಎದುರು ನಿಂತು ಅವ್ರ ಮುಂದೆ ನಿಂತು ಮದುವೆ ಮಾಡಿ ಕೊಡಿ, ನಿಮ್ಮನ್ನೇ ನಂಬಿ ಕೂತಿದ್ದೇನೆ. ತಿದ್ದಬೇಕಾದದ್ದು ಅವರ ತಂದೆ ತಾಯಿಯೇ. ತಂದೆ ತಾಯಿಯೇ ಈ ಥರ ಜವಾಬ್ದಾರಿ ಇಲ್ಲದಾಗಿ ಕೂತ್ರೆ ಹುಡುಗ ಎಲ್ಲಿ ಒಪ್ತಾನೆ? ಏನೇ ತಪ್ಪು ಮಾಡಲಿ ತಂದೆ ತಾಯಿ ಅದಕ್ಕೆ ಬುದ್ಧಿ ಹೇಳಿ ಅವರನ್ನು ಇದು ಮಾಡಬೇಕಲ್ಲ. ಹೇಗೂ ಒಂದು ಹೆಣ್ಣಿನ ಇದು ಹಾಳಾಗಿದೆ, ಒಂದು ಮಗುವಿಗೆ ಜನ್ಮ ಆಗಿದೆ, ಮಗುವಿನ ಜನ್ಮ, ತಂದೆ ತಾಯಿ ಬುದ್ಧಿ ಹೇಳಬೇಕಲ್ವ ಮಗನಿಗೆ. ಇಷ್ಟ ಆಗುವಾಗ ನೀನು ಜ ಇದು ಜೈಲಿಗೆ ಹೋಗ್ತೀಯಾ ಮದುವೆ ಆಗ್ತೀಯಾ ಅಂತ ಕೇಳಿದಕ್ಕೆ ನಾನು ಜೈಲಿಗೆ ಹೋಗ್ತೇನೆ ಅಂತ ಹೇಳಿದ್ದಾನೆ, ಮದುವೆ ಆಗೋದಿಲ್ಲ ಅಂತ. ಶಾಸಕರೇ ಮುಂದೆ ನಿಂತು ಮದುವೆ ಮಾಡಿಕೊಡಿ, ಇಷ್ಟೇ ಕೇಳ್ತಿರೋದು. ಈಗ ಹಿಂದೂ ಸಂಘಟನೆಯವರೆಲ್ಲ ಇದ್ದಾರೆ, ಎಲ್ಲರೂ ನಮ್ಮ ಪರ ಬಂದು ನಿಮಗೆ ನ್ಯಾಯ ಕೊಡಿಸ್ತೇವೆ, ಮದುವೆ ಮಾಡಿಸಿಕೊಡಿಸ್ತೇವೆ ಅಂತ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತೇವೆ ಅಂತ ಹೇಳಿದ್ದಾರೆ. ಯಾವುದೇ ಸಂಘಟನೆ ಆಗಲಿ, ಹಿಂದೂ ಆಗಲಿ, ಯಾವುದೇ ಆಗಲಿ, ಎಲ್ಲ ಸಂಘಟನೆಯವ್ರ ನಾನು ಕೇಳೋದು ಇಷ್ಟೇ, ಮದುವೆ ಮಾಡಿಕೊಡಿ. ಪ್ರತಿಭಾ ಕುಲಾಯಿ ಅವರು ನಮಗೆ ಫುಲ್ ಸಪೋರ್ಟ್ ಇದ್ದಾರೆ ಸರ್. ಎಲ್ಲದಕ್ಕೂ ನಮಗೀಗ ಕೋರ್ಟ್ ಆಗಲಿ ಎಲ್ಲಿ ಹೋಗಿ ನಮಗೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಅಂದರೆ ಈ ಮಗಳ ಕೇಸಿನದ್ರಲ್ಲೇ ನಾವು ಒಂದು ಸ್ಟೇಷನ್ ಮೆಟ್ಲು ಹತ್ತಿದಾಗಲಿ ಕೋರ್ಟ್ ಮೆಟ್ಟು ಹತ್ತಿದಾಗೆ ಮಾಡ್ತಿರೋದು ಇದು ಫಸ್ಟ್ ಟೈಮ್. ಪ್ರತಿಭಾ ಕುಲಾಯಿ ಅವರು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ, ಆರ್ಥಿಕವಾಗಿ ಆಗ್ಬೋದು, ಎಲ್ಲ ಇದರಲ್ಲೂ ನಮಗೆ ಸಹಾಯ ಅವರು ಕೊಡ್ತಿದ್ದಾರೆ. ಮೊನ್ನೆ ಕೋರ್ಟಿಗೆ ಕರ್ಕೊಂಡೋಗಿ ಅದಲ್ಲದೆ ಎಲ್ಲ ಇದರಲ್ಲಿ ಸಹಾಯ ಮಾಡ್ತಾ ಇದ್ದಾರೆ ಅವರು. ಅವರಿಗೆ ಮುಂದೆ ಇದ್ದ ಕಾರಣ ನಮಗೆ ಒಂದು ಧೈರ್ಯ ಅಷ್ಟೇ ಬಿಟ್ಟು ಮತ್ತೆ ಎಲ್ಲ ಹಿಂದ್ಗಡೆಯಿಂದ ಹೇಳ್ತಾರೆ ನಮಗೆ ಸಪೋರ್ಟ್ ಕೊಡ್ತೇವೆ ಅಂತ. ಯಾರು ಎದುರು ಬಂದು ಈ ಥರ ಇದು ಮಾಡಿ, ಈ ಥರ ನಿಮಗೆ ಇದು ಸಪೋರ್ಟು ಅಂತ ಯಾರೂ ಇಲ್ಲ. ಎಲ್ಲರೂ ನಾವು ನಿಮಗೆ ಇದು ಮಾಡ್ತೇವೆ, ಹೆಣ್ಣಿಗೆ ನ್ಯಾಯ ಕೊಡಿಸ್ತೇವೆ ಅಂತ ಸರಿ ಎಲ್ಲರೂ ಇದ್ದಾರೆ ಅಂತೇಳಿ ತಿಳ್ಕೊಂಡೆ ನಾನು ಈಗ ಹೇಳ್ತಿರೋದು. ಎಲ್ಲರೂ ಸೇರಿ ಒಂದು ಮದುವೆ ಮಾಡಿಸಿ, ಮತ್ತು ಹುಡುಗರಿಗೆ ಅವ್ರಿಗೆ ಡಿ ಎನ್ ಟೆಸ್ಟ್ ಅದೆಲ್ಲ ಮತ್ತೆ ಇನ್ನು ಮೂರು ತಿಂಗಳು ಆಗಬೇಕು, ಅದರೊಳಗಡೆ ಒಂದು ಮದುವೆ ಮಾಡಿಕೊಡಿ. ಸುಮ್ಮನೆ ಅವ್ನು ಜೈಲಲ್ಲಿ ಕೂತ್ಕೊಳ್ಳೋಕ್ಕಿಂತ ಒಂದು ಮದುವೆ ಆದ್ರೂ ಅವನಿಗೂ ಒಂದು ಹೊರಗಡೆ ಬರುವ ಇದಿರುತ್ತಲ್ವ.
ಅದೇ ಇದೆ. ಈಗ ಭೂಗತ ಲೋಕ ಎಂಟ್ರಿ ಅಂದರೆ ಕಲಿ ಯೋಗೇಶ್ ನಿನ್ನೆ ಒಂದು ಕೋರ್ಟ್ಗೆ ಫೋನ್ ಮಾಡಿ ಹೀಗೆ ಹೀಗೆ ಮಾಡ್ತೇನೆ ಅಂತ, ಅದರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಹ್ಞೂ ವಿಡಿಯೋ ಬಂದಿದೆ. ಹ್ಞೂ ಅದು ನನಗೆ ಸರಿ ಗೊತ್ತಿಲ್ಲ ಸರ್, ನಾನು ವಿಡಿಯೋನೇ ನೋಡಿದ್ದು. ಅವ್ರು ಹೇಳೋ ಪ್ರಕಾರ ಮದುವೆ ಆಗಬೇಕು ಹುಡುಗ ಸರಿ, ಆದರೆ ಅವ ಒಪ್ತಾ ಇಲ್ಲ ಅಂತೇಳಿದರೆ ಮತ್ತು ಅದು ಅವನ ಇದು, ನಮ್ಗೇನು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಹೆಣ್ಣಿಗೆ ಇಲ್ಲಿ ಅವನು ನ್ಯಾಯ ಕೊಡಿಸಬೇಕು ಅಲ್ವಾ. ನಾವು ಕೇಳ್ತಿರೋದು ಸತ್ಯ ಅಂದರೆ ಅವನ ಹತ್ರ ಕೇಳ್ತಿರೋದು ಇಷ್ಟೇ, ಮದುವೆ ಮಾಡಿ ಮಾಡು ಅಂತ, ಮಾಡಿಸಿ ಅಂತ. ಇದು ಆಗ್ತಾ ಇಲ್ಲ ಅಂತೇಳಿದರೆ ಅದು ಎಲ್ಲಿಂದ ಹೇಗೆ ಬಂತು ಅದು ನನಗೆ ಗೊತ್ತಿಲ್ಲ. ಆದರೆ ಅವರು ಒಂದು ಲೆಕ್ಕದಲ್ಲಿ ಹೇಳಿರೋದು ಸರಿ, ಮದುವೆ ಮಾಡಲಿ, ತಂದೆ ತಾಯಿ ಒಂದು ಕುತ್ಕೊಂಡು ಇದು ಮಾಡಿ ಮದುವೆ ಮಾಡಿಸಲಿ ಅಂತ ಅವರು ಹೇಳ್ತಿರೋದು, ಬೇರೆ ಏನಲ್ಲ ಅಲ್ವಾ. ಹೇಳ್ತಾ ಇದ್ದಾರೆ ಅಂದರೆ ತಂದೆ ತಂದೆ ಹತ್ರ ಕೇಳ್ತಾ ಇದ್ದಾರೆ ಅಂದರೆ ಒಂದು ಹುಡುಗಿಗೆ ನ್ಯಾಯ ಕೊಡಿ. ಈ ತಂದೆ ತಾಯಿ ಇಷ್ಟು ಮಂದಿ ಹೇಳುವಾಗ ತಂದೆ ತಾಯಿಗೆ ಇನ್ನೂ ಮನಸ್ಸು ಕರಗಲಿಲ್ಲ ಅಂತ ಹೇಳಿದರೆ ಅದೆಂಥ ಮನಸ್ಸಾಗಿರ್ಬೋದು, ನೀವೇ ಆಲೋಚನೆ ಮಾಡಿ ಸರ್. ಒಂದು ಹೆಣ್ಣಿಗೆ ಹೀಗೆ ಆಗಿದೆ ಅಂತೇಳಿ ತನ್ನ ತಾಯಿಗೆ ಅದು ಆಲೋಚನೆ ಆಗಿಲ್ಲ ಅಂತ ಹೇಳಿದರೆ ಅವನ ತಾಯಿ ಎಷ್ಟು ಒಳ್ಳೆ ಮನುಷ್ಯರಾಗಿರ್ಬೋದು, ನೀವು ಅರ್ಥ ಮಾಡ್ಕೊಳ್ಳಿ. ಅವರು ಒಂದು ಎರಡು ಹೆತ್ತವರಲ್ವ, ಮಕ್ಕಳಿಗೆ ಜನ್ಮ ಕೊಟ್ಟವರು. ಮಗ ತಪ್ಪು ಮಾಡಿದಾನೆ, ಬುದ್ಧಿ ಹೇಳಿ ಬುದ್ಧಿ ಹೇಳಿ ಮುಂದೆ ತನ್ನಿ ಅವನನ್ನು. ಅದು ಬಿಟ್ಟು ಅವನಿಗೆ ಸಪೋರ್ಟ್ ಮಾಡಿ ಅವನನ್ನು ಇನ್ನೂ ಹಿಂದೆ ತಗೊಂಡು ಹೋಗಬೇಡಿ. ಅವನು ಮಾಡಿದ ತಪ್ಪನ್ನು ಅವನಿಗೆ ಅರಿವು ಮಾಡಿಸಬೇಕು ಹೊರತು ಇನ್ನೂ ನೀನು ಮದುವೆ ಆಗಬೇಡ ಹಾಗೆ ಹೀಗೆ ಅಂತ ಅವನಿಗೂ ಸಪೋರ್ಟ್ ಕೊಟ್ಟರೆ ಅಲ್ಲಿ ಹಾಳಾಗೋದು ಯಾರ್ದು? ಅವ್ರದ್ದೇ ಇದೆ ಅಲ್ವಾ, ಮ ಅವ್ರದ್ದೇ ಕೆ ಇದಾಗೋದು, ಮಗನ ಲೈಫ್ ಹಾಳಾಗೋದು ಎಲ್ಲ ಇದೇ ಅವರದ್ದೇ ಹಾಳಾಗ್ತಿರೋದು. ಇಲ್ಲಿ ಇದು ಆಗದಿದ್ದರೆ ನಾವು ಧರಣಿ ಕುತ್ಕೊಳ್ಳಿಕ್ಕೂ ನಾನು ರೆಡಿ ಇದ್ದೇನೆ. ನನ್ನ ಮಗಳಿಗೆ ನ್ಯಾಯ ಸಿಗಲೇಬೇಕು, ನಾನು ಇದನ್ನು ಬಿಡುವುದೇ ಇಲ್ಲ. ಇಷ್ಟುವರೆಗೆ ನನಗೆ ವೆಯ್ಟ್ ಈಗಾಗಲೇ ಅರೆಸ್ಟ್ ಆಗಿ ಆಯಿತು, ಇನ್ನೂ ಏನೂ ಇದು ಕಾಣ್ತಾ ಇಲ್ಲ, ಏನೂ ತೋಚಿತನೂ ಇಲ್ಲ ನಮಗೆ. ಅಂದರೆ ಎಲ್ಲ ಸಪೋರ್ಟ್ ಇದ್ದಾರಲ್ಲ ಸರ್, ಯಾವುದೇ ಆಗಲಿ.
ಎಲ್ಲಿ ಕೂತ್ಕೊಳ್ಳೋದು?
ಎಲ್ಲ ಪುತ್ತೂರಲ್ಲಿ ಅವರ ಮನೆ ಎದುರುಗಡೆನೇ ಕೂತ್ಕೊಳ್ತೇವೆ ಧರಣಿ, ನಮ್ಮ ಮಹಿಳಾ ಇದರಲ್ಲಿ ಕೂತ್ಕೊಳ್ತೇನೆ. ಇದಕ್ಕೆ ಇದೇ ವೆಯ್ಟ್ ಮಾಡ್ತಿದ್ದೇನೆ, ಅವರ ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ತೇವೆ. ಆಲ್ರೆಡಿ ಅವ್ರಿಗೆ ಈಗಾಗಲೇ ಬಿ ಜೆ ಪಿ ಇದರಿಂದ ನೋಟಿಸ್ ಹೋಗಿದೆ, ಮಗನಿಗೆ ನೀವೇ ಇದು ಮಾಡಿ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಿ ಅಂತ. ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಇದು ಆಗೋದಿಲ್ಲ, ಅವ್ರದ್ದು ಆಗೋದಿಲ್ಲ ಅಂತ ಹೇಳಿದ್ರೆ ಧರಣಿ ಕೂತ್ಕೊಳ್ಳಿಕ್ಕೂ ನಾನು ರೆಡಿ ಇದ್ದೇನೆ ನನ್ನ ಮಗಳಿಗೋಸ್ಕರ ಅಷ್ಟೇ. ಆ ಮಗು ಮುಖ ನೋಡಿ ಆದರೂ ಅವರು ಒಮ್ಮೆ ಬಂದು ನೋಡಲಿ ಸರ್, ಮಗುನ ಮುಖ ನೋಡಿ ಹೋಗಲಿ, ಆವಾಗ ಗೊತ್ತಾಗ್ತದೆ ಮಗು ಅವರದಾ ಅಲ್ವಾ ಅಂತ. ಇವಾಗ ಹಿಂದೆ ಕೂತ್ಕೊಂಡು ಅವರು ಯಾಕೆ ಆ ಥರ ಕಳ್ಳರಾಗೆ ಮಾಡ್ತಿರೋದು, ಎದುರು ಬರಲಿ.